ಹಿಂದಿನ ದಿನನೇ ಬಂದಿದ್ದೀರಾ, ಏನ್ ಅಂದ್ರೆ ಏನು ವಿಶೇಷ ಅಂತ ಅಂದ್ಬಿಟ್ಟು ಹೇಳಿ.
ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ನಮ್ಮ ಹೆಸರು ಮಂಜು ಉಪ್ಪಿ ಅಂತ. ನಾವು ಬಾಸ್ದು ಬರ್ತಡೇ ಇದೆ. ನಾನು 3 ದಿನದ ಇವತ್ತಿಗೆ 3 ದಿನ ಆಯಿತು ತಿರುಪತಿಗೆ ಹೋಗ್ಬಿಟ್ಟು ಬಂದು. ಬಾಸ್ಗೋಸ್ಕರ ಅಲ್ಲಿ ಅರ್ಚನೆ ಮಾಡಿಸ್ಕೊಂಡು ಪ್ರಸಾದ ತಂದಿದ್ದೀನಿ. ಬಾಸ್ ಕೊಡಬೇಕು ಅಂತ ಹುಷಾರಿಲ್ದಿರಿದ್ರು ಬಂದಿದ್ದೀನಿ. ಪ್ರಸಾದ ತಂದಿದ್ದೀನಿ ತಿರುಪತಿಯಿಂದ. ಅವ್ರಿಗೂ ಅಂತ ಒಂದು ಕೀ ಪಂಚ್ ತಂದಿದ್ದೀನಿ ಗಿಫ್ಟಾಗಿ.
ಓಕೆ. Uppi sir, okay.
UI ಅದಕ್ಕೋಸ್ಕರ ಬಂದಿದ್ದೀನಿ. ಆಮೇಲೆ ಅಲ್ಲಿಂದ ಕೋಟ್ಲಿಂಗೇಶ್ವರ್ಗೆ ಹೋಗಿದ್ರಿ. ಅಲ್ಲಿ ನಮ್ಮ ಅಭಿಮಾನಿ ಸಂಘಟನೆಯವರು ಇದು ಮಾಡಿದ್ದಾರೆ ಕೋಟ್ಲಿಂಗೇಶ್ವರನ, ಅದೆಲ್ಲ ನೋಡಿಕೊಂಡು ಬಂದಿದ್ದೀನಿ.
ಉಪ್ಪಿ ಸರ್ ಅಂದ್ರೆ ಏನಕ್ಕೆ ಇಷ್ಟ ನಿಮ್ಗೆ ಇಷ್ಟೊಂದು?
ಕ್ರೇಜಿ ಇದೆ.
ರಿಜಿಸ್ಟರ್ ಉಪೇಂದ್ರ ಅಂತ ಆಲ್ರೆಡಿ ಟೈಟಲ್ ಕೊಟ್ಬಿಟ್ಟಿದ್ದಾರೆ.
ಹಾಂ ಹಾಂ,
ಸೊ ಹಂಗಾಗಿ ನಿಮ್ಗೆ ಆ ಉಪ್ಪಿ ಸರ್ ಅಲ್ಲಿ ಯಾವ ಗುಣನ?
ಯಾರಿಗೂ ಅರ್ಥ ಆಗಲ್ಲ ಅದು.
ಹೌದು.
ಯಾವ ಮೂವಿ ಯಾರಿಗೂ ಅರ್ಥ ಆಗಲ್ಲ, ಬುದ್ಧಿವಂತರು ಮಾತ್ರನೇ ಅರ್ಥ ಆಗೋದು. ಕಲೆ ಇಲ್ಲದ ನಿನಗೆ ತಲೆ ಏಕೆ ಕಾಂತ, ಕಲೆ ಇರುವವರು ನಿನಗೆ ತಲೆ ಇರುವುದು ಕಾಂತ ಅಷ್ಟೇ. ಅಂದರೆ ಬುದ್ಧಿವಂತರು ಮಾತ್ರ ಒಂದು ಕಿತ ನೋಡಿದ್ರೆ ಬುದ್ಧಿವಂತರು ಅರ್ಥ ಆಗ್ತೈತೆ, 3 ಕಿತ ನೋಡಿದವ್ನಿಗೆ ಅರ್ಥ ಆಗಲ್ಲ. ಅದು ಲೆಕ್ಕ ಉಪ್ಪಿ ಅಂದರೆ. ಇನ್ನೇನು ಪ್ರಸಾದ್ ತಂದು ಹಾಂ ಡಾಲರ್ ತೊಗೊಂಬಂದಿದ್ದೀನಿ.
ಉಪ್ಪಿ ಸರ್ಗೆ ಪ್ರಸಾದ ಜೊತೆಗೆ ಅದು ಡಾಲರ್ ತಗೊಂಬಂದಿದ್ದೀರಾ.
ಅದಕ್ಕೋಸ್ಕರ ಹುಷಾರಿಲ್ಲ ನನಗೆ, 2 ದಿನ ಆಯಿತು, ಆದರೂ ಬಂದಿದ್ದೀನಿ.
ಓಕೆ.
ಹಾಂ.